ಬಾರ್ದಿದ್ದಲ್ಲ.
ಎಲ್ಲವರು ಹೋಗ್ತಾ ಇದ್ದಾರೆ.
ಹಾ.
ಭಾಗವತ್ರೆ, ಏನು ಮಾಡುವ ಏನು ಮಾಡುವ, ನಮ್ಮ ಹಣೆ ಬರುವೇ ಸರಿ ಇಲ್ಲ ಮರೇನೆ.
ನಿನ್ನ ಹತ್ರ ಎಂತ ಆತಿಲ್ಲ ಬಿಡ. ಎಂತ ಆಯ್ತಾ?
ಹೋಗ್ಬೇಕಂತ ಮನಸ್ಸುಂಟು, ಧೈರ್ಯ ಇಲ್ಲ ಭಾಗವತ್ರೆ.
ಹುಷಾರಿಲ್ಲ? ಹುಷಾರಿಲ್ಲ?
ಎಂತ ಗುರು ನಂಗೆ ಹೌದಾ? ಅಲ್ಲ ಮರನೇ, ಧೈರ್ಯ ಇಲ್ಲ.
ಹಾ.
ಧೈರ್ಯಕ್ಕೆ ಎಂತ ಮಾಡ್ಲಿ ಭಾಗವತ್ರೆ?
ಧೈರ್ಯಕ್ಕ?
ಹಾ.
ನನ್ನ ಹತ್ರ ಧೈರ್ಯೋದಕ ಉಂಟು.
ಏನ್ ಇಲ್ಲ ಬಾಗ್ಲಕ್ಕಿಲ್ಲ?
ಇಲ್ಲ, ತಂದಿಟ್ಟದ್ದು ಉಂಟು.
ಹೌದು.
ಸ್ವಲ್ಪ ಕೊಡುದಾ?
ಬೇಡ, ಯಾವ್ದು? ಅದು ಬೇಡ, ಅದೇನು ಬಾಯಿ ಸುಟ್ಕೊಳ್ಳಿಕ್ಕ ಅದಲ್ಲ.
ಇದರಲ್ಲಿ ಉಂಟು.
ಹೋಯ್, ಧೈರ್ಯಕ್ಕೆ ನಮ್ಮಲ್ಲಿ ಜನ ಇಲ್ವಾ?
ಹಾ. ಹಾ.
ಏ ಸೀನಾ, ಏ ಬರ.
ಹೇಳ, ಏನು ಬೊಬ್ಬೆ ಹೊಡಿತೀಯ ನೀನು?
ಅಲ್ಲ, ಎಂತ ಮಾಡ್ತಾ ಇದ್ದ ನೀನು?
ಸ್ವಲ್ಪ ಹೊರಗಿದ್ದಪ್ಪ ನಾನಲ್ಲಿ. ಏನೋ ಬೊಬ್ಬೆ ಬೊಬ್ಬೆ ಹೊಡಿತೀಯ ಪುಣ್ಯಾತ್ಮ ಸ್ವಲ್ಪ.
ನಿಮಗೆ ನೋಡ್, ಅದು ನಿಮ್ಮ ತಪ್ಪಲ್ಲ, ನಿಮಗೆ ಸವಲತ್ತು ಹೆಚ್ಚಾಯ್ತಾ?
ಯಾಕೆ?
ನಿಮ್ಗೀಗ ಸ್ವಲ್ಪ ಹೊತ್ತಾದ್ಮೇಲೆ ಮುನ್ಕೊಳ್ಳುದೇ ಈಗ ಮತ್ತೆ ತಗೊಂಡು ಹೋಗ್ತದ ಮರ್ಯಾದಿದ್ರೆ.
ಯಾರು ಹೇಳಿದ್ದು? ಮತ್ತೆ ಬೊಬ್ಬೆ ಹೊಡೆದದ್ದು ಯಾಕೆ ನೀನು?
ನಿನ್ನಾಗ ಮಾಡ್ಲಿಲ್ಲ ನಾನು, ನಾನು ಅಲ್ಲ, ಉಪವನದ ಮೂರು ಸುತ್ತ ನಾನು ತಿರುಗ್ದೆ ನೋಡು.
ಏನ್ ಮಾಡ್ದೆ? ಹಾ, ನಿನ್ನ ಹರಕೆ ಇತ್ತ?
ನನ್ನದಲ್ಲ, ಅವರದ್ದು. ಬರೀ ಬ್ಯಾಡ್ದಿದ್ದು ಹೇಳ್ಬೇಡ ನೀನು.
ಮತ್ತೆಂತ?
ಅದರಲ್ಲಿ ಹೆಣ್ಣು ಮಕ್ಕಳೆಲ್ಲ ಬರ್ತಾರೆ ಅಂತ ನೋಡುವುದಕ್ಕೆ ಏನ ತಡ ಮಾಡ್ಲಿಲ್ವಾ?
ಓ, ನೋಡುವುದಕ್ಕೆ. ಹಾ ಹಾ, ಏನ್ ಮಾಡ್ದೆ?
ಹೋಗಿ ಮರ ಹದ್ದೆ ನಾನು.
ಮಂಗನ ನೀನ?
ಹಾ ಬಾಲ, ಎಂತ ಮಾತಾಡ್ತೀಯ?
ಬಾಲ ಒಂದಿಲ್ಲ, ಮತ್ ಮರ ಹತ್ತಿದ್ದೆ ಯಾಕೆ?
ಹೆಣ್ಣು ಮಕ್ಕಳು ಎಲ್ಲಿ ಬರ್ತಾರೆ ಅಂತ.
ಓ, ನೀನು ಬುದ್ಧಿವಂತ ನೀನು. ಹಾ, ಬಂದ್ರೆ ನೀನೇನ್ ಮಾಡ್ದೆ?
ಸೀನಾ, ಹೆಣ್ಣು ಮಕ್ಕಳೆಲ್ಲ ಬಂದ್ರು ಮರೆಯ. ನಾನು ನೋಡ್ತಾ ಇದ್ದೆ, ಎಲ್ಲವರು ಬಂದ್ರು.
ಹಾ ಹಾ,
ಆಮೇಲೆಲ್ಲ ಹೊಳೆ ಇಳಿದ್ರು, ನಾನು ನೋಡ್ತಾ ಇದ್ದೆ.
ನೀನು? ಹಾ ಹಾ,
ಆಮೇಲೆಲ್ಲ ಹೊಡ್ಕೊಳ್ಳಿಕ್ ಶುರು ಮಾಡಿದ್ರು, ನಾನು ನೋಡ್ತಾ ಇದ್ದೆ.
ನೀನೇನ್ ಮಾಡ್ದೆ? ಅಯ್ಯಯ್ಯೋ.
ಆಮೇಲೆ ಮೇಲ್ ಬಂದ್ರು, ನಾನು ನೋಡ್ತಾ ಇದ್ದೆ.
ಹಾ, ಆಮೇಲೆ ನೀನು?
ಆಮೇಲೆ ಬಟ್ಟೆ ಬಿಚ್ಚಿದ್ರು, ನಾ ನೋಡ್ತಾ ಇದ್ದೆ.
ಮರ್ಯಾದೆ ಸತ್ತವನೇ, ಕತ್ತಲೆಯಲ್ಲೂ ಬೆತ್ತಲಾದ ಹೆಣ್ಣನ್ನು ನೋಡಬಾರ್ದು.
ನೀ ಎಲ್ಲಿ ಹೆಡ್ಡ ಮರೆಯ?
ಏನ ಮತ್ತೆ?
ನಾ ಕತ್ಲೆಯಲ್ಲಿ ನೋಡ್ಲಿಲ್ಲ, ಬೆಳಕಿರುವಾಗ್ಲೇ ನೋಡ್ದೆ.
ಏ,
ನೀನೆಲ್ಲಿ ಹೆಡ್ಡ ಮರ? ಕತ್ತಲೆಯಲ್ಲಿ ಬೆತ್ತಲೆ ತೋರ್ತದನ?
ಯಾವ್ದು ಅದೇ ಹೇಳ್ದ? ಯಾರು ಮರ?
ದೋಷ ಬರ್ತದೆ ಅಂತ ಹೇಳಿ,
ದೋಸೆಯ? ದೋಸೆಯಲ್ಲಿ ನಾಳೆಗೆ ಇಡ್ಲಿ ಅವ್ರ.
ಪಾಪ ದೋಷ ತರ್ತದಂತ ಹೇಳಿದ್ರು.
ಹಾ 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 ಹಾ, ಅದಕ್ಕಾಗಿ ಹೌದು, ಎಲ್ಲ ಹೋಗ್ತಾ ಇದ್ದಾರೆ, ಎಲ್ಲ ಆ ಕಡೆ ಹೋಗ್ತಾ ಇದ್ದಾರೆ.
ಅದಕ್ಕಾಗಿ ಹೆಣ್ಮಕ್ಳು ಬಂದ್ರ ಹೌದೇನಾ? ಎಲ್ಲಿದ್ದಾರೆ? ಏ, ಹಾಗೆ ಹೋಗುದಾ?
ಮತ್ತೆ ಹೋಗು ಬಾ.
ಆಹಾ, ಹಾಗೆ ಹೋಗ್ಬಾರ್ದು.
ಮತ್ತೇನ್ ಮಾಡುವ?
ಏನಾದೊಂದು ಸಣ್ಣ ನಾಟಕ ಮಾಡ್ಬೇಕು, ಅವರೇ ನಮ್ಮ ಬಳಿ ಬರ್ಬೇಕು.
ನಾಟಕಪ್ಪ? ಹೌದಾ?
ಆ ರೀತಿ ನಾಟಕ ಮಾಡಿದ್ರೆ ಹೇಗೆ?
ಹಾ, ಹೇಗೆ?
ನಾಟಕದಲ್ಲಿ ಸೂತ್ರಧಾರಿ ನಾನು, ಪಾತ್ರಧಾರಿ ನೀನು.
ಹಾಗಾದ್ರೆ ನಮ್ ಜಾಗ.
ಹಾ, ಎರಡನೇ ವೇಷ.
ಹಾ,
ಹಾ, ಆಯ್ತು. ಕೊಂಕುಳು ಬಾವು ಇದ್ದಾಯ್ತು, ಕೊಂಕುಳು ಬಾವು ಇದ್ದಾಯ್ತು.
ಕಂಕುಳ್ ಗುರು ಅಲ್ಲ ಮಾರೇ, ಎರಡನೇ ಹೆಸರಲ್ಲಿ ಹೋಗುದೇ ಹೇಗೆ?
ಹಾ,
ಎಲ್ಲ ಯಾರ ಯಾರ?
ಯಾರು ಹೋಗ್ತಾರೆ? ಯಾರು?
ಬೆದ್ರಾಡಿ ದೋಸೆ.
ಅವ್ರು ಹಾಗೆಯಾ? ಏ, ಜಾಪು
ಏ, ಎಂತ ಸಬ್ಬಲ್ ನುಂಗಿರಲ್ಲ?
ಹಾಗಲ್ವಾ?
ಹಾ, ಜಾಪು ಜಾಪು ಯಾವುದು?
ಜಾಪು ಜಾಪು. ನಿನ್ನ ಪಾತ್ರ ಯಾವ್ದು ಗೊತ್ತಾ? ಹೆಣ್ಣು ಮಕ್ಕಳು ಹೀಗೆ ಹೋಗ್ತಾ ಇರ್ತಾರ, ನಾಟಕ ನಾಟಕ ಸರಿ ಕೇಳಿಸ್ಕೋ.
ಇದು ನಾಟಕ ಅಲ್ಲ? ನಾಟಕ ನಾಟಕ. ಹಾ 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 ಹಾ
ಹೋಗುವ ಮಾರ್ಗ ಮಧ್ಯದಲ್ಲಿ ಹೆಣ್ಣು ಮಕ್ಕಳ ಸೀರೆ ಸರಿ ಕೈ ಹಾಕುದು ನೀನು.
ಹಾ, ನಾಟಕ.
ನಾಟಕ ನಾಟಕ.
ಹಾ ಹಾ, ನಾಟಕ ನಾಟಕ.
ಆವಾಗ ಅವ್ರು ಬೊಬ್ಬೆ ಹೊಡಿತಾರೆ, ಯಾರಾದ್ರೂ ಕಾಪಾಡಿ ಬನ್ನಿ ಬನ್ನಿ ಅಂತ. ನಾಟಕ ನಾಟಕ.
ಹಾ ಹಾ,
ನಾನು ಅಲ್ಲಿವರೆಗೆ ಗಣ ಸಂಭಾವಿತ ಹಾಗೆ ಬರ್ತೇನೆ.
ಹಾಗೆ ಬರ್ತೀಯಾ?
ಹೌದು, ಜಾಪಿನಲ್ಲಿ ಬಂದವನೇ ನೀನು ಮೂಗು ಹಿಡಿದು ಮುಸುಡು ಮೇಲೆ ನಾಲ್ಕು ಬಾರಿಸ್ತೇನೆ.
ಆಯ್ತಾಯ್ತು. ಹಾ, ನಾಟಕ. ಹಾ, ಯಾಕೋ?
ಮರ್ಯಾದೆ ಸತ್ತವನೇ, ನಿನಗೆ ಅಕ್ಕ ತಂಗಿಯರು ಯಾರು ಇಲ್ವೇನಾ? ಮನೇಲಿ ಹೆಣ್ಮಕ್ಳು ಯಾರು ಇಲ್ವೇನಾ? ನಾಲ್ಕು ಬಡಿತೇನೆ.
ಇದು ನಾಟಕ. ಹಾ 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 ಹಾ.
ಹೌದಪ್ಪ. ಆವಾಗ ನೀ ನನ್ನ ಕಾಲಿ ಬಿದ್ದು, ಪುಣ್ಯಾತ್ಮ ನನ್ನ ತಪ್ಪಾಯ್ತು, ಈ ಕಡೆ ತಿರುಗಿ ಮಲಗುವುದಿಲ್ಲ ನಾನು ಕಾಲಿಗೆ.
ಹ್ಮ್. ಎಲ್ಲಿ ಎಲ್ಲಿ ಬೀಳುದು? ಕೈ ಕಾಲೊಂದು ಲೈಕ್ ಮಾಡಿ ತೊಳ್ಕೊಂಬ.
ಆ ಕಡೆ ಬರ್ತೇನೆ, ಈ ಕಡೆ ಬರುವುದಿಲ್ಲ ಪುಣ್ಯಾತ್ಮ, ಒಮ್ಮೆ ನಾನು ಬಿಟ್ಟು ಬಿಡು ಅಂತ ಹೇಳ್ತೀಯ.
ಹಾ, ಇದು ನಾಟಕ ನಾಟಕ ನಾಟಕ.
ನಾಟಕ ನಾಟಕ. ಆವಾಗ ನೀನು ಆ ಕಡೆ ಹೋಗ್ತೀಯಲ್ಲ, ಹೆಣ್ಮಕ್ಳಿಗೆ ಸಂತೋಷ ಆಗ್ತದೆ, ನಮ್ಮ ಮಾನ ಪ್ರಾಣ ಕಾಪಾಡಿದ್ದಾನೆ ಅಂತೇಳಿ ನನ್ನ ಜೊತೆ ಬರ್ತಾರೆ.
ಹಾ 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 ಹಾ.
ನಾನು ಕರ್ಕೊಂಡು ಮದುವೆ ಆಗ್ತೇನೆ.
ನಾಟಕ.
ನಾಟಕ ನಾಟಕ.
ಯಾವುದು? ಇದು ನಾಟಕ ಅಲ್ಲ, ನೀನು ನಾಲ್ಕು ಬೀಳೋರು
ಇದು ನಾಟಕ ಅಲ್ವಾ? ನಿನ್ನ ಕತೆ ತಗೊಂಡೋಗಿ ಯಾವ್ದಾದ್ರು ಶೆಟ್ರ ಮನೆ ಗೊಬ್ಬರದ ಹುಂಡೆ ಹುಗ್ಗಿಯ ಅದಲ್ಲ.
ಅದಾಗುದಿಲ್ವಾ?
ಈಗ ಹೆಣ್ಣು ಮಕ್ಕಳು ನದಿಯ ದಂಡೆ ಮೇಲೆ ಹೋಗ್ತಾರೆ. ನಾನು ಹೇಳ್ತೀನಿ ನೋಡು, ಇಬ್ರು ಹೋಗ್ತಾ ಇರುವಾಗ ಸೀನಾ ಹೋಗಿ ನಾವಿಬ್ರು ಬಿಡು, ಆಮೇಲೆ ಕಾಪಾಡಿ ಕಾಪಾಡಿ ಇದ್ರೆ ಇಲ್ವಾ, ಇಬ್ರು ಕೈ ಕೊಡುದು ಹೇಗೆ?
ಹಾ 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 ಹಾ. ಅಯ್ಯ ನಿನ್ನ ಮುಸುಡ್ನಾಳ ಎಂತದ್ದ, ಅವ್ರಿಗೆ ಕಣ್ಣ ದೃಷ್ಟಿ ಇಲ್ಲ ಅಂತ ತಿಳ್ಕೊಂಡ್ಯಾ?
ಅಯ್ಯವ್ವ. ಹಾ,
ಮತ್ತೆ ನಾವು ಸೇರಿಸಿ ಬಡಿತಾರೆ ನಮ್ಗೆ, ಅದಾಗುವುದಿಲ್ಲ.
ಹೌದಾನ? ಹಾ ಹಾ ಹಾ.
ಅವರೇ ನಮ್ಮ ಬಳಿ ಬರ್ಬೇಕು.
ಎಂತ ಮಾಡುವ, ಎಂತ ಮಾಡುವ ಈಗ?
ಭಯ ಹುಟ್ಟಿಸಿದ್ರೆ ಹೇಗೆ? ಆ ಐರಾವತ ಬಿಟ್ರೆ ಹೇಗೆ?
56ರಿಂದ 36
ಎಷ್ಟು ಎಷ್ಟು?
ನೀವು ಹಾಕಿರೆ ಅದಲ್ಲ.
ಇಲ್ಲ ಇಲ್ಲ.
ಏ ಐರಾವತ ಅಂತ ಹೇಳಿದ್ ಯಾಕೆ ಗೊತ್ತಾ?
ಹಾ, ಯಾಕೆ?
ದೇವಲೋಕದ್ದು, ದೇವೇಂದ್ರ ತಿರುಗುವಂಥದ್ದು ಐರಾವತ.
ಹಾ, ನೀ ಸುಮ್ನುಳಿ ಮರೆಯ.
ಯಾಕೆ?
ಆನೆ ಅಲ್ವಾ?
ಹಾ, ನೀನು ಮೊದಲೇ ಹೇಳ್ಬೇಕ ಬೇಡವಾ?
ಆನೆ ನಮ್ಮನೇಲಿ ಉಂಟು ಮರೆಯ. ಆನೆ ಅದು ನೋಡೋದು ಪ್ರಾಮಾಣಿಕ ಆನೆ ಅದು.
ಹೌದೇನಾ?
ಅದು ಹುಲ್ಲು ತಿನ್ನುವುದಿಲ್ಲ, ಬಾಯಲ್ಲಿ ಕೊಡುವುದಿಲ್ಲ.
ಹಾ, ಒಳ್ಳೆ ಆನೆ ಮಾತ್ರ.
ಮತ್ತೆ ನೋಡು, ಜೀವದಲ್ಲಿ ನನ್ನ ಹಾಗೆ ಉಂಟು ಅದು.
ಹಾ ಹಾ ಹಾ.
ಹೆಣ್ಣು ಮಕ್ಕಳು ಸರಿಯಾದ ಪ್ರದೇಶದಲ್ಲಿ ನಿಲ್ಬೇಕು, ಸರಿ ತಿರ್ಸುವುದು, ಕೈ ಕಾಲಡಿ ಬಿಡು, ಆನೆ ಅಂತ ಬೊಬ್ಬೆ ಹಾಕು.
ನಿತ್ರೆ ಅದು ಎಲ್ಲಿ ತಗೊಂಡೆ?
ಬಳಗರಂಗಡಿ
ಕರ್ಮ ಅದಲ್ಲ, ಜೀವ ಇದ್ದಿದ್ದ ಆನೆ ಆಗ್ಬೇಕು.
ಜೀವ ಇದ್ದದಾಗ್ಬೇಕಾ?
ಹೌದೌದು, ತಡ ಮಾಡುವುದಲ್ಲ.
ಹಾಗಾದ್ರೆ ತಡ ಮಾಡ್ಬೇಡ.
ಕಠಕ್ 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 ಕಠಕ್
ಆನೆ ಆನೆ ಓಡಿ ಹೋಯ್ತು, ಆನೆ ಓಡಿ ಹೋಯ್ತು. ಏ, ಇಲ್ಲಿಂದ ಹಳಿ ಆನೆ ಇಲ್ಲ ಆಯ್ತಾ? ಏ ಸೀನಾ, ಆನೆ ಸೋಣ್ ಎತ್ಕೊಂಡು ಬಂದೆ.
ಆನೆ
ಬಾ, ಆನೆ ಬಾ, ಬಾ, ಆನೆ ಬಾ, ಜೋಲಿ ಕೊಡ್ತೆ ಬಾ.
ಕಟಕ್.
ಕಟ್ಟಿದ್ಯಾನ?
ಹಾ, ಆನೆಯನ್ನ ಕಟ್ಟಿದ್ದೇನೆ.
ಗಟ್ಟಿ ಕಟ್ಟಿದ್ಯಾ? ಏ,
ಹಾ, ಯಾರು ಹೆದರ್ಕೊಳ್ಬೇಕಾದ ಅಗತ್ಯ ಇಲ್ಲ.
ಯಾರು ಹೆದರಬೇಡಿ.
ಹೌದು, ಎಲ್ಲ ಎಲ್ಲೋದ್ರ ಮರೆಗೆ ಒಂದು ಕೃತಜ್ಞತೆ ಹೇಳುವರು ಇಲ್ವ ಮರೆ?
ಎಲ್ಲೋದ್ರು ಇವರು? ಎಲ್ಲ ಕಾಣಿಸ್ತಾ ಇಲ್ಲಲ್ಲ. ಉಪಕಾರ ಮಾಡಿ, ಉಪಕಾರ ಸ್ಮರಣೆ ಇಲ್ವಾ ನಮಗೆ?
ಆನೆ ಬಂತಲ್ಲ.
ಹೌದು, ಆನೆ ಬಂದಿದೆ.
ಗೆಳತಿ, ಮದಭರಿತವಾದಂತ ಮದ್ದಾನೆಯಿಂದ ನಮ್ಮನ್ನು ಅಟ್ಟಿಸಿಕೊಂಡು ಬಂತು, ಹೌದಾ?
ಹಾ,
ಹೌದು.
ಯಾರು ಇಬ್ಬರು ಬಂದ್ರೆ ಬಂದವರು ಆನೆಯನ್ನು ಬಂಧಿಸುತ್ತಾರೆ, ಹೌದಾ?
ಹಾ,
ಯಾರು ಅಂತ ನಿನ್ಗೆ ಗೊತ್ತಾಯ್ತಾ?
ನಿನಗೆ ಗೊತ್ತಾಗ್ಲಿಲ್ವಾ?
ಆಹಾ, ಯಾರವರು?
ನನಗೆ ಗೊತ್ತಾಯ್ತು. ಒಬ್ಬ ಆನೆ ಮಾವುತ, ಇನ್ನೊಬ್ಬ ಆನೆ ಲದ್ದಿ ಎತ್ತ.
ಆ
ಸತ್ಯ ಹೇಳ ಮರೆಯ, ಈ ಗಂಡು ಮಕ್ಕಳಿಗಿದ್ದಷ್ಟು ಅಧಿಕ ಪ್ರಸಂಗ ಯಾರಿಗೂ ಇಲ್ಲ.
ಎಂತ ಅದು ನನಗೆ ಈಗ ಗೊತ್ತಾದದ್ದು.
ಯಾಕೆ ಕೇಳು, ಅವು ಹೆಣ್ಣು ಮಕ್ಕಳೆಲ್ಲಾದ್ರೂ ಹೊಂಡಕ್ಕೆ ಬಿದ್ದು ಸಾಯ್ತಿದ್ರು, ನಮ್ಗೆ ಅಧಿಕ ಪ್ರಸಂಗ ಅಲ್ವಾ?
ಅವ್ರು ಹೇಳಿದ್ದಲ್ಲ ಅದು, ನಾವು ಹೇಳಿಸಿಕೊಂಡದ್ದು.
ಅಲ್ಲ, ನಾವು ಅದ್ರಲ್ಲಿ ಹೇಳಿದ್ ಕೇಳಿದ್ಯಾ? ನಾನು ಆನೆ ಮಾವುತಂತೆ, ನೀ ಸಂಗೀತ
ಯಾರು ಹೇಳಿದ್ದ? ಏ ಮೊದಲೇ ಹಾಕೋತಾನೆ. ನೀನು ಸಂಗಿ ತೆಗೆಯುವನು, ನಾನು ಆನೆ ಮಾವುತನು.
ಹೌದೇನಾ?
ಹೌದು.
ಹಾ ಹಾ ಹಾ.
ಏ, ಬಂದದ್ದು ನಮ್ಮ ಕಾರ್ಯ ಆಗುವುದು, ನಮಗೆ ಬೇಕಾಗಿ ನಾವು ಬಂದದ್ದು.
ಎಂತದ್ದ? ಹೌದೌದು ಹೌದು.
ಒಂದು ಕೆಲಸ ಮಾಡುವ, ಈ ವಿಚಾರದಲ್ಲಿ ನಾವೇ ಒಂದು ಹೆಜ್ಜೆ ಮುಂದಿಡ್ಬೇಕು.
ಹಾ ಹಾ, ಎಂತ ಮಾಡ? ಹಾ ಹಾ ಹಾ.
ಅದಕ್ಕಾಗಿ ಅವರ ಹತ್ರ ನಾನು ಹೋಗುವುದಿಲ್ಲ, ನೀನು ನನ್ನ ಪ್ರತಿನಿಧಿಯಾಗಿ ಹೋಗಿ ನನ್ನ ವಿಚಾರ ನಾವು ಹೋಗಲು ಮಾತಾಡಬೇಕು.
ಏ ಸೀನಾ, ಅದೊಂದು ಹೇಳ್ಬೇಡ ಮರೆಯ.
ಯಾಕೆ?
ಮೊದ್ಲು 6 ವರ್ಷ ಹಿಂದೆ ನಾನು ಭಯಂಕರ ಚುರುಕು.
ಹೌದೇನಾ?
ಹೆಣ್ಣು ಮಕ್ಕಳು ಎಲ್ಲಿದ್ರು ಒಳ್ಳೆ ನಾನು ಸೇರ್ತಿದ್ದೆ.
ಹಾ,
ದೇವಸ್ಥಾನಕ್ಕೆ ಹೋದ್ರು ದೇವ್ರು ನೋಡುವುದಿಲ್ಲ ಇತ್ತು.
ಇವ್ರು ನೋಡ್ತಿರು.
ಹೆಣ್ಣು ಮಕ್ಕಳ ಗುಂಪೆಲ್ಲಿ ಉಂಟು ಒಳ್ಳೆ ತಿರುಗ್ತಿದ್ದೆ ನಾನು. 6 ವರ್ಷದ ಈಚೆ ಹೆಣ್ಣು ಮಕ್ಕಳ ಹತ್ರ ಮಾತಾಡುವುದೇ ಬಿಟ್ಟೆ ನಾನು.
ಹೋ ಹೋ ಹೋ, ಯಾಕಂತ ಘಟನೆ ಏನಾಯ್ತು?
ಒಂದು ದಿವಸ ಹೊಳೆ ಬದಿ ಹೋಗ್ತಾ ಇದ್ದೆ.
ಹಾ ಹಾ ಹಾ, ಆಯ್ತಾಯ್ತು.
ಯಾಕಂದ್ರೆ ಅಂತ ಕೇಳ್ಬೇಡ, ವಿಷಯ ಪ್ರಸ್ತುತ. ಹೊಳೆ ಬದಿ ಹೋಗ್ತಾ ಇರುವಾಗ ಒಬ್ಳು ಭಾರತ ನಾರಿ, ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟು ಸಾಯ್ರ.
ಭಾರತ ನಾರಿಯ? ಆಯ್ತು ಪುಣ್ಯಾತ್ಮ.
ಭಾರತ ನಾರಿ ಬಟ್ಟೆ ಒಗಿತಾ ಇದ್ಲು.
ಹಾ, ಹೌದಾ?
ಅವಳಿಗೂ ದೊಡ್ಡ ಸಮಸ್ಯೆ ಇದ್ದಿತ್ತು. ಮನೆಯವರು ಬಟ್ಟೆ ಪೂರ್ಣ ಅವಳು ಒಬ್ಳೇ ಒಗಿತಾ ಇದ್ಲು.
ಛೇ,
ನಾನು ಹೋಗಿ ಕೇಳಿದೆ, ಎಂತ ಬಟ್ಟೆ ಒಗಿದ ಕೇಳಿದೆ.
ಹಾ,
ನಿನ್ ಕಣ್ಣಲ್ಲಿ ಎಂತ ಕುಂಬಳಕಾಯಿ ಆಯ್ತಾ ಕೇಳಿದ್ಲು.
ನೀನು ಬೇಕಿತ್ತ?
ಅಲ್ಲಿಗೆ ನಾ ಸುಮ್ಮನಿರ್ಬೇಕಾ ಬೇಡವಾ?
ಸುಮ್ಮನೆ ಇರ್ಬೇಕಿತ್ತು ನೀನು.
ನಾಲ್ಗೆಗೆ ಎಲ್ಲಿ ಬಿಲ್ಲವನು ಸಾಕ್ಷಿ ನೋಡು.
ಹೌದಪ್ಪ.
ಮತ್ತೆ ಮದುವೆ ಆಗುತ್ತಾ ಕೇಳಿದೆ.
ಹಾ ಹಾ ಹಾ, ಸುಮ್ಮನೆ ಇರ್ಬೇಕಿತ್ತಪ್ಪ.
ಇಲ್ಲ ಅಂತ ಹೇಳಿದ್ಲು. ಅಲ್ಲಿಗೆ ನಾನು ಸುಮ್ಮನೆ ಬರ್ಬೇಕಿತ್ತು. ಮಕ್ಕಳೆಷ್ಟು ಕೇಳಿದೆ, ಕೊಟ್ಲು ನೋಡು ಕಪಾಲಿ ಒಂದ.
ನಾನಾಗಿದ್ರೆ ನೀನು ಕೊಂದೇ ಹಾಕ್ತಿದ್ದೆ. ಮತ್ತೆ ನಿಮ್ಮ ಮದುವೆ ಆಗಲಿಲ್ಲ ಅಂತ ಹೇಳಿ ಮಕ್ಕಳಾಗದೆ ಎಷ್ಟು ಕೇಳು ನೀನು ಮತ್ತೆ?
ನೀ ಎಲ್ಲಿ ಹೆಡ್ಡ ಮರೆಯ?
ಹಾ, ಮತ್ತೆ
ಹೌದಲ್ವಾ? ನಿಮ್ಮ ಅಪ್ಪನಿಗೆ ಮಕ್ಕಳು ಎಷ್ಟು ಅಂತ ಕೇಳಿದ್ದು 2 ಅಕ್ಷರ ಬಿಟ್ಟಿದ್ದ.
ನಿಮ್ಮ ಅಪ್ಪನಿಗೆ ಅನ್ನೋದ್ರಲ್ಲಿ ನಿನ್ನ ನಾಲ್ಕು ಬಿದ್ದಾಯ್ತು ಇಲ್ಲಿಗೆ.
ಬಿದ್ದಾಯ್ತು ಮರೆಯ.
ಹೌದಾ?
ಹಾ ಹಾ, ಏನು?
ಒಂದ್ ಕೆಲಸ ಮಾಡು, ಹೋಗಿ ನನ್ನ ವಿಚಾರವಾಗಿ ನಾಲ್ಕೇ ಮಾತಾದ್ರೂ ಅಡ್ಡಿಲ್ಲ, ಹೊಗಳಿ ಮಾತಾಡ್ಬೇಕು.
ಹಾ, ನಾಲ್ಕೆ. ಹಾ, ನಿನ್ನ ಬಗ್ಗೆ.
ಅವ್ರ ಪರಿಚಯ ಕೇಳ್ಕೊಂಡು ಬಾ, ಆಯ್ತಾ?
ಹಾ ಹಾ ಹಾ, ನೀನ್ ಹೋದ್ರೆ
ಜಾಪ್ ಜಾಪ್.
ಇಲ್ಲುವೆ ಹಿಂದೆ ಬಾರೋ ಮಾರುತಿ.
ಏ, ನೀನು ಮಂಗನ ನೀನು?
ಅಲ್ಲ, ನೀವು ಒಂದೊಂದ್ಸತಿ ಮರೆ ಬಪ್ಪದೆಲ್ಲ ನೋಡ್ರ ಈ ಪೂರ್ವದರ್ ಬಂತು.
ಏ ಅದಲ್ಲ, ಕರ್ಮ ಜಾಪಿನಲ್ಲಿ ಇವಾಗ ಎದೆ ಮುಂದ್ ಮಾಡ್ಕೊಂಡು ಹೋಗ್ಬೇಕು.
ಹಾ, ಜಾಪು. ವಾಯ್ ವಾಯ್.
ಬೇಡ, ತಿಂದ್ಕೊಂಡು ಬರುದು, ಇಲ್ಲಿ ಬಂದ್ಕೊಂಡು ವಾಯ್ ವಾಯ್ ವಾಯ್.
ಎಂತದ್ದ ಎಂತ
ನಾ ಹೇಳ್ದೆ ಮರೆಯ, ನೀನು ಆಲೂಗಡ್ಡೆ ತಿನ್ಬೇಡ, ರಗ್ಲೆ ಆಗ್ತದೆ ಅಂತ. ಹೌದಾ?
ಏನಾಯ್ತು ಈಗ?
ನೋಡು ಅವ್ರಿಗೆ ಅಲ್ಲಿ
ಅವರು ನಿನಗೆ ಹೇಳಿದ್ದು, ಅವ್ರ ಹತ್ರ ಹೋಗ್ಕೊಂಡು ವಾಯ್ ವಾಯ್ ಅಂತ ಹೇಳುದಾ?
ಮತ್ತೆ
ವಾಯ್ ಅಂತ ಕರಿಬೇಕು ಜಾಪಿನಲ್ಲಿ.
ಚೀನಾ.
ಹೋಗ.
ಹೋಯ್ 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 ಹೋಯ್.
ಎಂತ ಹೋಯ್? ಹಾ ಹಾ, ಅದಿಲ್ಲ ಇದು.
ಅದು ಹೌದಾ?
ಹಾ ಹಾ, ಇದುಂಟು, ತೊಂದರೆ ಇಲ್ಲ.
ಇದೆಯಾ? ಆಗ್ಲಿ. ಇವಳು ಯಾರು?
ಆ ಅವಳ ನನ್ನ ಸಖಿ.
ಇವಳು. ಹಾ, ಎಂತ ಶೆಕೆ ಮರ ಇವ.
ಹೌದಪ್ಪ,
ಹೌದು, ಶೆಕೆ ಅಂತಲ್ಲ ಅವರಿಗೆ.
ಯಾರು ಹೇಳಿದ್ರು? ಗೆಳತಿ ಅಂತ ಹೇಳಿದ್ರು.
ಎಂತ ಮತ್ತೆ?
ಸಖಿ, ಗೆಳತಿ, ನನ್ನ ದಾಸಿ ವೃಂದ.
ಹಾ, ದ್ವಾಸಿ ಬಂದು ಐದ.
ಅದಲ್ಲ, ನೀನು ತಿನ್ಕೊಂಡು ಬಾ. ದಾಸಿ ವೃಂದ.
ಹಾ, ಅವರಿಗೆ ಸಮಯ ಉಂಟಾ?
ಹಾ ಹಾ, ಇದ್ರೆ ಚೂರೆಲ್ಲ ಬರ್ಲಿಕ್ಕೆ ಆಗುದು.
ಸಮಯ ಇದ್ರೆ ಚೂರು ಆಚೆ ಕಳಿಸ್ತೀರಾ? ಹಾ ಹಾ, ಪೂರ್ಣ.
ಪೂರ್ಣ ಬೇಕಿದ್ರೆ ಬರ್ತಾಳೆ.
ಆಯ್ತು,
ಅಯ್ಯೋ,
ಸಮಯ ಉಂಟು. ಹಾ ಹಾ,
ನಿನ್ನ ಕೊಂಕಿನ ಅಭಿನಯ ಎಲ್ಲ ಬೇಡ. ಹಾ.
ಶುರು ಮಾಡಿ.
ಏನು
ಎಂತ ಮರೆ?
ನೀ ಸಾಮಾನ್ಯ ಇಟ್ಕೋ ಮಾರಾಯ.
ಹಾ, ಶುರು.
ಎಂತಾಯ್ತು?
ಚಂದುಳ್ಳಿ ಚಲುವೆ ನೀನು, ಚಿನ್ನಾರಿ ಮುತ್ತನರು, ಚಿನ್ನಾರಿ ಮುತ್ತ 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 ಚಿನ್ನಾರಿ ಮುತ್ತ. ಚಂದುಳ್ಳಿ ಚೆಲುವೆ ನೀನು, ಚಿನ್ನಾರಿ ಮುತ್ತ ನಾನು, ಚಂದುಳ್ಳಿ ಚೆಲುವೆ ಯಾರೇ ನೀನು? ತೈ ತೈ ತೈಯತ್ತ ದಿನ್ನತ್ತ ತಕತ್ತ ದಿನ್ನ ತೈ ತೈಯತ್ತ ದಿನ್ನ ದಿನ್ನ. ಟ್ಯಾವ್ ಟ್ಯಾವ್ ಟ್ಯಾವ್. ಚಂದುಳ್ಳಿ ಚೆಲುವೆ ನೀನು, ಚಂದುಳ್ಳಿ ಚೆಲುವೆ ನೀನು, ಚಿನ್ನಾರಿ ಮುತ್ತ ನಾನು, ಚಿನ್ನಾರಿ ಮುತ್ತ ನಾನು, ಚಿನ್ನಾರಿ ಮುತ್ತ, ಚಿನ್ನಾರಿ ಮುತ್ತ ನಾನು, ಚಿನ್ನಾರಿ ಮುತ್ತ.
ಏಯ್!
ಚಂದುಳ್ಳಿ ಚೆಲುವೆ ಯಾರೆ ನೀನು, ಚಂದುಳ್ಳಿ ಚೆಲುವೆ ಯಾರೆ ನೀನು, ಯಾರೆ ಯಾರೆ ಯಾರೇ? ನಾರಿ ನಿನ್ನ ಮನೆಗೆ ಕೋಪ ದಾರಿ ಯಾವುದು? ನಾರಿ ನಿನ್ನ, ನಾರಿ ನಿನ್ನ ಮನೆಗೆ ಕೋಪ ದಾರಿ ಯಾವುದು? ದಾರಿ ಯಾವುದು? ಚದುರೆ ನಿನ್ನಪ್ಪ ಯಾರೇ? ಚದುರೆ ನಿನ್ನಪ್ಪ ಯಾರೇ? ನಿನ್ನಮ್ಮ ಯಾರೇ? ನಿನ್ನಪ್ಪ ಯಾರೇ? ಅಮ್ಮ ಯಾರೇ? ಅಪ್ಪ ಯಾರೇ? ನಿನ್ನಜ್ಜಿ ಯಾರೇ?
ಅಜ್ಜಿ ಇದ್ರ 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 ಬಾಗೋದ್ರಿ ಕಟ್ಟಿಬಿಡಿ.
ಹಿಂಗ ಚದುರೆ ನಿನ್ನಪ್ಪ ಯಾರೇ? ಚದುರೆ ನಿನ್ನಪ್ಪ ಯಾರೇ? ಚದುರೆ ನಿನ್ನ ಅಜ್ಜಿ ಯಾರೇ? ನಾರಿ ನಿನ್ನ ಮನೆಗೆ ಕೋಪ ದಾರೆ ಯಾವುದು? ಚಂದುಳ್ಳಿ ಚೆಲುವೆ ನೀನು, ಚಿನ್ನಾರಿ ಮುತ್ತನು, ಚಂದುಳ್ಳಿ ಚೆಲುವೆ ಯಾರೇ ನೀನು? ಯಾರೇ ನೀನು ಬಾರೆ?
ನನ್ನ ವಿಚಾರ, ನನ್ನ ವಿಚಾರ ಹೇಳು.
ಆ? ಸರಿ ಮರೆ, ಶ್ವಾಸರು ಬಿಟ್ಟು ಕಣ್ಗೆ ಹೆಣ್ಮಕ್ಳ ಜೀವಮಾನದಲ್ಲಿ ನೋಡ್ಲೇ ಇಲ್ವಾ? ಎಲ್ಲೋ ಆಯ್ತು. ಓ ಪೆಣ್ಣೆ, ನಿನ್ನ ಪೆಸರೇನಿಪ್ಪುದು, ನಿನ್ನ ಊರೆಲ್ಲಿರ್ಪುದು, ಅಪ್ಪಮ್ಮ ಇರ್ಪರೆ ಇಲ್ಲ ಸ್ವರ್ಗ ಸೇರಿರ್ಪರೆ, ನಿನ್ನ ಮನೆಗೆ ಪೋಪ ದಾರಿ ಯಾವುದು? ಪೇಳಿದ್ದೆ ಹೌದಾದರೆ ಪಿಡಿದು ನಾ ಪೋಪೆ.
ಹ?
ಇದೇನು ಹರ್ಪುದು ಗಿರ್ಪುದು?
ಇದು ಹಳೆಗನ್ನಡ, ಹಳೆಗನ್ನಡ.
ಯಾವ ಕನ್ನಡ? ಹಳೆ ಕನ್ನಡ ಎಲ್ಲ ಅರ್ಥ ಆಗುದಿಲ್ಲ, ಹೊಸ ಕನ್ನಡದಲ್ಲಿ ಮಾತಾಡು.
ಹಾ ಹಾ, ಹೌದಾ?
ಹಾ, ಜಲಜ.
ನಿನ್ನ ಹೆಸರೆಂತ? ಅಯ್ಯೋ, ನನಗಿಲ್ಲಿ ಜುಳು ಜುಳು ಜಲಜ ಅಂತೆ.
ಎಂತದ್ದ ಹೆಸರು ಕೇಳು.
ಅದೇ ಕೇಳಿದೆ, ನಿಮ್ಮ ಮನೆಯಲ್ಲಿ?
ನಮ್ಮ ಮನೆಯಲ್ಲಿಂದ ಹೆಚ್ಚು ದೂರ ಇಲ್ಲ, ಸ್ವಲ್ಪ ಮುಂದೋದ್ರೆ
ಹೌದಾ? ಓ, ಇಲ್ಲಿ ಹತ್ತರ ಗೊತ್ತಾಗುದಿಲ್ಲ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ.
ನಾಲ್ಕು ಮಾರ್ಗ ಕೂಡ್ತದೆ.
ನಾಲ್ಕು.
ಅದರಲ್ಲಿ ಎಡ ಬಿಡುವುದು, ಬಲ ಬಿಡುವುದು, ನೇರವಾಗಿ ಹೋಗುವುದು.
ಹಾ ಹಾ ಹಾ, ಸರೋವರ.
ಆ ಸ್ವಲ್ಪ ಮುಂದೋದ್ರೆ ಸರೋವರ ಸಿಗ್ತದೆ. ಸರೋವರ ದಾಟಿದ ಮೇಲೆ ದೊಡ್ಡದೊಂದು ಗುಡ್ಡ ಸಿಗ್ತದೆ.
ಹಾ, ಅದು ಬೆಳಿಗ್ಗೆ ಸಂಜೆ ಇರುವುದಿಲ್ವಾ ಗುಡ್ಡ?
ಎಂತ ಗುಡ್ಡವಾ? ಅದನ್ನು ಇಳಿದ ನಂತರ ಒಂದು ಗದ್ದೆ ಸಿಗ್ತದೆ.
ಹಾ, ಮತ್ತೆ ಗದ್ಯ?
ಹಾ, ಆಮೇಲೆ ಒಂದು ಬಯಲು ಸಿಗ್ತದೆ.
ಅಯ್ಯಪ್ಪ, ಮತ್ತೆ ಮತ್ತೆ ಹತ್ತಿ ಇಳಿಬೇಕು.
ಬಯಲು ದಾಟಿದ ಮೇಲೆ ಒಂದು ಸಣ್ಣ ಗುಡ್ಡ ಸಿಗ್ತದೆ. ಅದನ್ನು ಹತ್ತಿ ಇಳಿಬೇಕು. ಹಾ, ಅಲ್ಲಿ ಒಂದು ಮಾವಿನ ಮರ ಉಂಟು.
ಹಾ, ಹೌದಾ?
ಮಾವಿನ ಮರದಡಿಯೇ ನಮ್ಮ ಗುಡಿಸಲು.
ಇದು ಮಾವಿನ ಮರ ಅಂತ ಒಣದಿದೆಯಾ?
ಯಾಕೆ ಬೇಗ ನೀ ಸಾಯ್ತೀಯಾ?
ಅದು ಹಾಗೆ ಇಟ್ಟಿದ್ದೆ ಯಾಕೆ? ಅಲ್ಲ, ನಿನ್ನ ಅಪ್ಪನ ಸುಡ್ಲಿಕ್ಕೆ ಅದು. ಇದು ನಿಮ್ಮನೆ ಎಂತದ?
ನನ್ನ ವಿಚಾರ ಹೇಳ.
ಈಗ ಹೇಳ್ಬೇಕಾ ಬೇಡವಾ? ನಮ್ಮ ಮನೆಗೆ ಹೋಗ್ತೇಗ ತಡಿಯ. ಎಲ್ಲಿ ಹೆಣ್ಮಕ್ಳು ನೋಡ್ದಿದ್ದರೆ ಹುಟ್ಟಿ ಮಾಡ್ತಾ ಮಾರ್ಯ. ಏ, ನೀ ಜೀವನದಲ್ಲಿ ಒಣದಿದ್ದೆ ಹಾಗೆ. ಅಲ್ಲ, ಇದು ನಿನ್ನ ಹೆಸರೆಂತದ್ದು? ಹಾ, ಜಲಜ.
ಹೇಳಿದ್ದಲ್ಲ ಜಲಜ.
ಅದಿರ್ಲಿ, ನಿಮ್ಮ ಮನೆ ಹೋಗುದಾರಿ ಹೈಸರ ಹೋಗುದಾರಿ?
ಯಾಕೆ?
ಅದು ಅಷ್ಟು ದೂರ?
ಹೌದು, ಹತ್ರದಲ್ಲೇ ಉಂಟು.
ಹೌದಾ? ಅದು ಮನೆಯಲ್ಲಿ ಅಪ್ಪ ಇದ್ದಾರಾ?
ಅಪ್ಪ ಇದ್ದಾರೆ.
ಹಾ, ನೋಡ್ಲಿಕ್ಕೆ ಹೇಗಿದ್ದಾರೆ?
ಹ್ಮ್. ಅಪ್ಪನ ಕಣ್ಣು ಕಾಣಿಸುದಿಲ್ವಾ?
ಹಾ, ಮತ್ತೆ
ಕಿವಿಯೂ ಕೇಳಿಸುದಿಲ್ಲ.
ದೇವ್ರು ದೊಡ್ಡವ, ದೇವ್ರು ದೊಡ್ಡವ ಬಾಗತ್ರೆ ಜೋರು ಜೋರ.
ದೇವ್ರ ದೊಡ್ಡವ, ದೇವ್ರ ದೊಡ್ಡವ, ದೇವ್ರು ದೊಡ್ಡವ,
ಹಾ ಹಾ, ಮನೆಯಲ್ಲಿ ಅಮ್ಮ ಇದ್ದಾರಾ?
ಅಮ್ಮ ಇಲ್ವಾ? ಸ್ವರ್ಗದಲ್ಲಿದ್ದಾರೆ.
ಸ್ವರ್ಗಕ್ಕೆ ಹೋದವ್ರು ಬರುದು ಯಾವಾಗ?
ಸ್ವರ್ಗ ಅಲ್ವಾ? ಸ್ವರ್ಗ, ಸ್ವರ್ಗದಲ್ಲಿ.
ನಿನ್ನಮ್ಮ ಸತ್ತೋಗಿದ್ದ?
ಏ,
ನಿನ್ನಮ್ಮ ಎಂತ ನಿನ್ನಮ್ಮ ನನ್ನ ಕುಟುಂಬದವಳು ಅವಳು.
ಯಾಕೆ ನಗುಬೇಕಾ?
ಹೋದ್ರು ಹೋಗ್ಲಿ. ಮತ್ತೆ ಮನೆಯಲ್ಲಿ ಅಣ್ಣ ಇದ್ದಾನ?
ಅಣ್ಣ ಇದ್ದಾನೆ,
ಅಯ್ಯಪ್ಪ, ನೋಡ್ಲಿಕ್ಕೆ ಹೇಗಿದ್ದಾನೆ?
ದಷ್ಟಪುಷ್ಟವಾಗಿದ್ದಾನೆ.
ಅಯ್ಯೋ
ನಿನ್ನಂತವನು ನಿನ್ನಂತವ್ರು 10 ಜನ ಬಂದ್ರು ಬಾರಿಸ್ಲಿಕ್ಕೆ.
ದೇವ್ರು ದೊಡ್ಡವ,
ಅಯ್ಯೋ, ಹಾ, ಇಷ್ಟೊತ್ತರಿಗೆ ಆ ಸ್ವರ ಬರಲೇ ಇಲ್ಲ ದೇವ್ರು.
ದೇವರು ಮತ್ತು ದೊಡ್ಡವ.
ಮನೆಯಲ್ಲಿ ಮತ್ತೆಂತ ಉಂಟು? ನಾಯಿ ಉಂಟಾ?
ಏನಾಗಿದ್ದೆ ಒಂದು ನಾಯಿ ಉಂಟು, ಕಪ್ಪು ನಾಯಿ.
ಯಾವ ನಾಯಿ? ಶೇ, ಕಪ್ಪು ಸಾಕ್ಬಾರ್ದು.
ಯಾಕೆ
ಕಪ್ಪು ಬಾಯಿ ಹಾಕಿದಾಗ ಗೊತ್ತಾಗ್ತದೆ, ಬಿಳಿ ನಾಯಿ ಓಡ್ ಬರುವಾಗ ಗೊತ್ತಾಗ್ತದೆ.
ಕಪ್ಪು ನಾಯಿ ಕಚ್ಚಿಸಿಕೊಂಡ ಅನುಭವ ಉಂಟು ಅವನಿಗೆ.
ಹಾ ನೋಡಿ, ನಮ್ಮ ಪಕ್ಷದವರು ಅವ್ರು ಕೂಡಲೇ ಗೊತ್ತಾಯ್ತು ಅವರಿಗೆ.
ಗೊತ್ತಿದೆ ಅಲ್ಲ?
ಅದಿರ್ಲಿ.
ಹ,
ಹಾ, ಅದ್ಯಾರು?
ಹೌದಾ?
ಹಾ, ಅವ ಬದನೆಕಾಯಿ.
ಹೇಳುದಿಲ್ಲ. ಅವಳೆ ಅವ ಯಾರ? ಇವಳು ಗುಂಬಳಕಾಯಿ.
ಹ್ಮ್, ಜನ.
ಹೇಳಿ ಎಂತ ಇದ್ರಂತೆ?
ಹಾ, ಹೇಳ್ತೇನೆ. ಅದು ಮಾವಿನ ಮರದ ಕೆಳಗೆ ಮನೆ ಅಂತೆ, ಹುಲ್ಲು ಮನೆ ಅಂತೆ, ಹೆಸರು ಜಲ್ಜ ಅಂತ.
ಹೌದಾ? ಅವಳ ಹೆಸರು ಯಾರಿಗೂ ಕೇಳಿದ್ದೀನ?
ಅವಳಲ್ಲಿ ನನಗೆ ಬೇಕಾದ್ ನಾ ಕೇಳ್ಕೊಂಡೆ, ನಿನಗೆ ಬೇಕಾದ್ ನೀ ಕೇಳ್ಕೊ.
ನಾನು ಅವಳನ್ನು ಕೇಳು ಅಂತ ಹೇಳಿದ್ದು. ನಿನ್ನ ವ್ಯವಸ್ಥೆ ನೀನು ಮಾಡ್ಕೊಂಡ್ಯಾ? ನೋಡುವ, ಮಾತಾಡ್ಸ್ಬೋದಲ್ಲ.
ಗೆಳತಿ, ವಿಚಾರ ಕೇಳಿದ್ಯಾ?
ಕೇಳಿದ ವಿಳಾಸ ಸರಿಯಾಗಿ ಹೇಳಲಿಲ್ಲ.
ಹೇಳಲಿಲ್ಲ ಅಂತ ಆದ್ರೆ ಬಂದದ್ದು ನಮ್ಮ ಪ್ರದೇಶಕ್ಕೆ, ನಾವೇ ಮಾತಾಡ್ಸ್ಬೇಕು ಅಂತ ಆದ್ರೆ.
ಯಾರು ನೀನು ಒಳಗುಳಿಂದಲೇ?